ನಡೆಯುತ್ತೆ ಏನು ಅಂತ ನಿಮ್ಗೆಲ್ಲ ಗೊತ್ತಿದೆ. ಆಗಲೇ ದೌರ್ಜನ್ಯ ಮಾಡಿ ಈಗಾಗಲೇ ಒಂದ್ಸಲ ಅನುಭವಿಸಿದಿರಿ. ದೌರ್ಜನ್ಯ ಮಾಡಿ ಜನಗಳು ಸಿಗದೆ ಇರ್ತಕ್ಕಂಥ ಸಮಯ ಬಂದು ಗೊತ್ತಾಗಿದೆ, ಜನಗಳು ಸ್ಪಂದಿಸಲ್ಲ ಅಂತ ಗೊತ್ತಾಗಿದೆ. ಇವ್ರ ದೌರ್ಜನ್ಯ 447 ಪ್ರಕರಣಗಳು ನಿಮ್ಮ ಕಾಲದಲ್ಲಿ ಆಗಿದ್ದು ನಿಜ ಎಲ್ಲ ಗೊತ್ತಾಗಿದೆ. ಅದಕ್ಕೆಲ್ಲ ಜನ ಪ್ರತಿಫಲ ಕೊಟ್ಟಿದ್ದಾರೆ. ಮತ್ತೆ ಆ ಒಂದು ಅವಕಾಶಕ್ಕೆ ತಾವು ಯಾರೂ ಸಹ, ನಾನು ಹೇಳೋದು ಎಲ್ಲ ಈ ಗೆದ್ದಿರ್ತಕ್ಕಂಥ ಜನಪ್ರತಿನಿಧಿ ಆಗ್ಬೋದು, ಅವರ ಹಿಂಬಾಲಕರಾಗ್ಬೋದು, ಎಲ್ಲರೂ ಸಹ ಈಗಾಗಲೇ 7 ಪ್ರಕರಣಗಳಾಗಿದೆ ಅಂತ ತಾವೆಲ್ಲ ಕೇಳಿ ಬರ್ತಾ ಇದ್ರಿ. 7 ಪ್ರಕರಣಗಳಾಗಿರ್ತಕ್ಕಂಥ ಕಾರ್ಯಕರ್ತರು, ಮುಖಂಡರ ಮೇಲಲ್ಲ, ನಿಮ್ಗೆ ಓಟ್ ಹಾಕಿದಾರಲ್ಲ, ಓಟ್ ಹಾಕಿರೋರ್ ಮೇಲೆ ಕೇಸುಗಳು ಹಾಕ್ಸಿರೋದು, ಓಟ್ ಹಾಕಕ್ಕೆ ಸಹಾಯ ಮಾಡಿದ್ರ ಮೇಲೆ ಕೇಸ್ ಹಾಕ್ಬಿಡೋದು. ಯಾಕಂದ್ರೆ ಒಂದು ಕಡೆ ಕೇಸ್ ಆಗಲ್ಲ, ಗಲಾಟೆ ಕೇಸ್ ಅಂದ್ರೆ ಎರಡು ಕಡೆ ಕೇಸ್ ಆಗ್ತದೆ. ಕಾಂಗ್ರೆಸ್ ಮೇಲೆ ಒಂದು ಕೇಸ್ ಆಗ್ತದೆ, ಬಿಜೆಪಿ ಮೇಲೆ ಒಂದು ಕೇಸ್ ಆಗ್ತದೆ. ಅಲ್ಲಿಯವ್ರು ಯಾರು? ನಮ್ಮ ಕಾರ್ಯಕರ್ತರು, ನಮ್ಮ ಮತದಾರ ಬಂಧುಗಳು, ನಮ್ಮ ಓಟ್ ಹಾಕಿರ್ತಕ್ಕಂಥ ಅವ್ರನ್ನ ಯಾಕೆ ಕೋರ್ಟಲ್ಲಿ ಕಲಿಸಿ ಅವ್ರನ್ನ ಯಾಕೆ ಅನ್ಯಾಯ ಮಾಡೋಂಥ ಕೆಲಸ ಮಾಡ್ತೀರಿ? ಅದಕ್ಕೋಸ್ಕರ ನಾವು ಈ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಮುಖಂಡರ ಪರವಾಗಿ, ಇನ್ನ ಪಕ್ಷದ ಮುಖಂಡರಿದ್ದಾರೆ ಎಲ್ಲ ಪರವಾಗಿ, ನೀವು ಇದೇ ರೀತಿ ಮಾಡ್ತಾ ಇದ್ರೆ ನಾವೊಂದು ಸಭೆಯನ್ನ ಕರೆದು ಎಲ್ಲ ಮುಖಂಡರು ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಹೋರಾಟ ಮಾಡೋದಕ್ಕೆ ನಾವೆಲ್ಲ ತಯಾರಿರ್ತೀವಿ ಅನ್ನೋ ವಿಚಾರವನ್ನು ಎಚ್ಚರಿಕೆ ನಿಮ್ಮ ಮುಖಾಂತರ, ನಾವು ಈ ಮುಖಾಂತರ ಅವರಿಗೆ ಮತ್ತೆ ಅವ್ರ ಮುಖಂಡರಿಗೆ ನಾವು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ನೀವು ಸಹ ಎಲ್ಲರೂ ಅವರು ಏನಿವತ್ತು ಮೀಡಿಯಾದಲ್ಲಿ ಮಾಧ್ಯಮದಲ್ಲಿ ಅವ್ರ ಪರವಾಗಿ ಮಾತ್ರ ಅವರೆಲ್ಲ ಜೈಲ್ಗೆ ಹೋಗಿ ಬಂದಿರೋರೆ, ಅವರೇ ಕೇಸುಗಳು ಹಾಕಿರೋರೆ, ಅವರೇ ಹಾಕ್ಸ್ಕೊಂಡಿರ್ತಕ್ಕಂಥವ್ರು. ಇವತ್ತು ಹೆಮ್ಮೆಯಿಂದ ನಾವು ಹೇಳ್ತಿದ್ದೀವಿ ನಮ್ಗೆ ಈ ತರ ಕೇಸುಗಳಾಗ್ತಾ ಇದೆ ಅಂತ. ನೀವು ಮಾತಾಡ್ತೀರಿ, ರಾಜೀನಾಮೆ ಬಗ್ಗೆ ಮಾತಾಡ್ತೀರಿ, ಯಾರ ಬಗ್ಗೆ ಚರ್ಚೆ ಮಾಡಿದ್ರು ರಾಜೀನಾಮೆ? ನನ್ನ ಮೇಲೆ ಮಾಡಿದ್ರ ಚಾಲೆಂಜು, ನಿಮ್ಮ ಮೇಲೆ ಮಾಡಿದ್ರ, ಯಾರ ಮೇಲೆ ಮಾಡಿದ್ರ? ಅವರೇ ಮಾತಾಡ್ತಾ ಇಲ್ಲ. ಯಾರ ಮೇಲೆ ಇದೆಯೋ, ಯಾರು ಯಾರಿಗೆ ಸಂಬಂಧಪಟ್ಟಿದೆ ಅವರು ಮಾತ್ರ ಚರ್ಚೆ ಮಾಡೋದು ಒಳ್ಳೇದು ಅಂತ ನನಗೆ ಆಗ್ತದೆ. ಯಾಕಂದ್ರೆ ನಮ್ಮ ನಮ್ಮಲ್ಲೇ ಮುಖಂಡರ ಮುಖಂಡರಲ್ಲಿ ದ್ವೇಷ ಬೆಳೆದು ಅದು ರಾಜಕೀಯ ಫ್ರೆಂಡ್ಲಿ ರಾಜಕೀಯ ಆಗ್ಬೇಕು ಹೊರತು ದ್ವೇಷ ರಾಜಕೀಯ ಆಗಬಾರ್ದು ಅಂತೇಳಿ ನಾನು ಈ ಮುಖಾಂತರ ತಮ್ಗೆ ಹೇಳಕ್ ಬಯಸ್ತಾ ಇದ್ದೀನಿ. ರಾಜೀನಾಮೆ ವಿಚಾರಣೆ ಆಗ್ಬೋದು, ಯಾರ ಮಧ್ಯೆ ಯಾರ ಮಧ್ಯೆ ರಾಜೀನಾಮೆ ಇದ್ದಿದ್ದು? ಸಂಸದರ ಮಧ್ಯೆ ಶಾಸಕರ ಮಧ್ಯೆ ಇರ್ತಕ್ಕಂಥ ರಾಜೀನಾಮೆ ಅವರಿಬ್ರು ಚರ್ಚೆ ಮಾಡ್ಲಿ. ನಾವೆಲ್ಲ ಯಾಕೆ ಚರ್ಚೆ ಮಾಡಿ, ನಾವೆಲ್ಲ ಮುಖದ ಮೇಲೆ ಯಾಕೆ ನಾವು ಕೆಸರನ್ನ ಎಗರಿಸ್ಕೋಬೇಕು? ಅವ್ರು ಮಾತಾಡ್ಲಿ, ಇದುವರೆಗೂ ಅವ್ರೇನು ಮಾತಾಡಿದಾರ? ಅವ್ರ ಮಧ್ಯೆ ಮಾಡೋಂಥ ಕೆಲಸ ಇದು, ಅವ್ರವ್ರ ಮಧ್ಯೆ ಮಾಡ್ಕೊಡ್ಲಿ. ನೀವ್ಯಾಕೆ ಮುಖಂಡರಿದ್ದೀರಿ, ಅವ್ರ ಜೊತೆ ಇರ್ತಕ್ಕಂಥ ಹಿಂಬಾಲಕರಿದ್ದೀರಿ, ನೀವ್ಯಾಕೆ ಕೆಟ್ಟವರಾಗ್ತೀರಿ? ಅವ್ರ ಮಧ್ಯೆ ಇರ್ತಕ್ಕಂಥ ಒಂದು ಸ್ನೇಹ, ಅವ್ರ ಮಧ್ಯೆ ಇರ್ತಕ್ಕಂಥ ದೇಶ ಅವರೇ ಪರಿಹಾರ ಮಾಡ್ಕೊಂಡಂಥ ಕೆಲಸ ಆಗ್ಬೇಕು ಅಂತೇಳಿ ಅವ್ರಿಗೂ ಸಹ ನಾನು ತಮ್ಮ ಮೂಲಕ ಹೇಳ್ತಾ ಇದ್ದೀನಿ. ಅದೇ ರೀತಿ ಇರ್ತಕ್ಕಂಥ ಇದು ಚಿಕ್ಕಬಳ್ಳಾಪುರ ಶಾಂತಿಯುತವಾಗಿರ್ಬೇಕನ್ನೋದೇ ನಮ್ಮ ನಿಮ್ಮೆಲ್ಲರ ಆಸೆ, ಸುಮಾರು ಲಕ್ಷಾಂತರ ಮತದಾರರು ಇರ್ತಕ್ಕಂಥ ಆಸೆ. ಮತ್ತೆ ಹಳೆ ಚಿಕ್ಕಬಳ್ಳಾಪುರ ಆಗ್ಬೇಕು, ಹೊಸ ಚಿಕ್ಕಬಳ್ಳಾಪುರ ಆಗಿದೆ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ. ಹಳೆ ಚಿಕ್ಕಬಳ್ಳಾಪುರ ಆಗ್ಬೇಕನ್ನಂಗಿದ್ರೆ ತಾವು ರೆಡಿ ಇದ್ರೆ ನಾವು ರೆಡಿ ಇರ್ತೀವಿ. ನಾವ್ಯಾರು ನಮ್ಮ ಕಾರ್ಯಕರ್ತರನ್ನ ಮುಖಂಡರನ್ನ ಯಾರನ್ನೂ ಪದಾಧಿಕಾರಿ ಬಿಟ್ಕೊಳಂತ ಪ್ರಶ್ನೆನೇ ಇಲ್ಲ. ನಾವು ಹೋರಾಟನೂ ರೆಡಿ ಇದ್ದೀವಿ, ಎಲ್ಲಕ್ಕೂ ರೆಡಿ ಇದ್ದೀವಿ ಅಂತ ನಾವು ನಿಮ್ಮ ಮೂಲಕ ಹೇಳಕ್ ಇಷ್ಟಪಡ್ತೀವಿ.